ಏನಾಯ್ತ್ರಿಪ್ಪ?
ಈ ಕೂಡಿರ್ತಕ್ಕಂತ ದೈವಕ ಮೂರನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಒಂದು ತುಸು ಬಕ್ಷಿಸ್ ಕೊಡೋರು ಆಗನ್ ಕೊಡಕತ್ರಿ.
ಕೊಡ್ಲಿ ಕೊಡ್ಲಿ.
ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗ ಹೇಳ್ತಾರ ದುಂಡಣ್ಣ.
ಏನ್ ಹೇಳ್ತಾರಿಪ್ಪ?
ಎಳ್ಳಿಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ,
ಎಣ್ಣೆ ಉಂಟೆ,
ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದಾ?
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ,
ಹಾ ಹಾ
ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಂಟೆ,
ಹೌದಾ?
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರ.
ಹೌದು.
ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು?
ಯಾಕೆ ಹೇಳ್ಬೇಕಾಗಿದ್ರಿಪ್ಪ?
ಎಳ್ಳಿರ್ಲಾರ ಘಾಣಿಯೊಳಗ ಎಷ್ಟು ಎಣ್ಣೆ ಹೊಡೆದ್ರ ಎಣ್ಣೆ ಬಿದ್ದಿತ್ತೇನು?
ಅಲ್ಲಿ ಹಂಗೆ ಎಣ್ಣೆ ಬೀಳ್ತದ್ರಿಪ್ಪ.
ಹಂಗ ಈ ಹಾದಿಲೇ ತುಡುಗರದಾರ ಅಂತ ಹೇಳಿ ಗೊತ್ತದ.
ಹಾ ಹಾ
ನಾವು ದುಡಿಯೋದೇ ಗಳಿಸಿದ್ರ ಗಳಿಕೆ ಆಗಿತ್ತೇನು?
ಆಗಲ್ರಿಪ್ಪ.
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ಆಯ್ತು ನಮ್ಮ ದಗದ, ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ಆಯ್ತು.
ಹೌದು.
ಪ್ರಪ್ರಥಮದಲ್ಲಿ ಪ್ರಶ್ನೆ ಮಾಡಿದ್ರು ಸಾಹೇಬರು.
ಏನ್ ಮಾಡ್ಯಾರಿಪ್ಪ?
ರಣಜಿತ್ ಸಿಂಗ್ ರಾಜ್ಯ ದರ್ಬಾರ್ನೊಳಗ ಒಂದು ಹೆಣ್ಣ ಒಂದು ಗಂಡ ಇತ್ತು, ಮತ್ತೆ ಇವ್ರದ ಹೆಸರು ಏನು ಅಂತ ಅವ್ರು ಪ್ರಶ್ನೆ ಮಾಡಿದ್ರು.
ಹೌದು.
ನಮಗ ತಿಳಿದಟ್ಟು ಮಟ್ಟಿಗೆ ಉತ್ತರ ನಾವು ಕೊಟ್ಟೆವು, ತಪ್ಪು ಮಾತ್ರ ಶಂಬರ್ ಟಕ್ಕೆ ಅಂದ್ರು ಅವ್ರು.
ಹೌದು.
ತಪ್ಪಂದ್ರು ಇನ್ನ ಇದು ತಪ್ಪಂದಿದ್ರು ಮುಂದೆ ಒಂದು ಐದು ಮಿನಿಟ್ ಪ್ರಾಸ್ ಮ್ಯಾಗ ಪ್ರಾಸ್ ಮ್ಯಾಗ ಒಂದು ಶಬ್ದ ಮಾತಾಡ್ರು.
ಏನ್ ಮಾತಾಡಿದ್ರಿಪ್ಪ?
ಭಾಳ ಉದ್ದ ಮಾತಾಡಿದ್ರು, ನನಗೂ ತರ್ಕನಾಗಿಲ್ಲ.
ಹೌದು.
ಮಾತಾಡಿ ಯಾರು ನನ್ನ ತಪ್ಪದ, ಇದ್ರ ಉತ್ತರ ಹಿಂಗಾದ ಅಂತ ಹೇಳ್ತಾರತ್ತಿನು. ಅವ್ರ ಏನಂದ್ರು, ರಣಜಿತ್ ಸಿಂಗ್ ಕಾಲದಾಗ ನಿಮ್ಗೆ ಯಾನೂನೇ ಗೊತ್ತಿಲ್ಲ, ಅದು ವಿಷಯನೇ ಬಿಡ್ರಿ ಅಂತಂದ್ರ ಅವರು.
ಹಾ ಹಾ ಹೌದು.
ಬರ್ ಠೀಕ್ ಅದು ನಮಗ್ ಗೊತ್ತಿಲ್ಲ ಅಂತ ಹೇಳಿ ತಿಳ್ಕೊರಿ.
ಹಾ.
ಮತ್ತೆ ಗೊತ್ತಿದ್ದವ್ರು ನೀವು ಅದಿರಿಲ್ಲ ಹೇಳ್ಬೇಕಿಲ್ಲ.
ಹೇಳ್ಬೇಕಲ್ಲ, ಹೇಳತ್ ಹೇಳಿ ಇಪ್ಪತ್
ನೀವು ಹಂಗೆ ಮರೆತು ಹೋದ್ರಿ. ದೈವದವ್ರು ಐವತ್ತು ರೂಪಾಯಿ ಖರ್ಚು ಮಾಡಿ ನಿಮಗ ಹೇಳತ್ತಂದ್ರು ನೀವು ಹೇಳಿಲ್ಲ. ಇದರ ಅರ್ಥ, ಇದರ ಉತ್ತರ ನಿಮಗೆ ಗೊತ್ತಿಲ್ಲ.
ರುದ್ರಪ್ಪ ಕಾಕ ಹತ್ತು ಸಲ ಹೇಳಿ ಹೋದ.
ಇದರ ಅರ್ಥ ನಿಮಗ ಗೊತ್ತಿಲ್ಲ. ನೀವು ರಂಜಿತ್ ಸಿಂಗ್ ವಿಷಯ ತೆಗೆದ್ರಿ, ಅದರೊಳಗೆ ನಾವು ಹೇಳ್ದೆವು ಅವ್ರ ತಾಯಿ ತಂದೆ ಯಾರು, ಎಷ್ಟು ಮಂದಿ ಹೆಂಡ್ರಾರ, ಯಾವ ಧರ್ಮದ ಎಟ್ಟೆಟ್ಟು ಹೆಂಡ್ರಾರ ತಂದ್ರಿ.
ಹೌದು.
ಇದ್ರ ವಿಷಯ ನಿಮಗ್ ಗೊತ್ತಿಲ್ಲ ಅಂತ ನಮಗ್ ಮರೆಸಿದ್ರಿ. ಮತ್ತ ಗೊತ್ತಿದ್ದವ್ರು ನೀವ್ ಯಾಕೆ ಹೇಳಿಲ್ಲ?
ಹೌದಾ?
ನಮದ ತಪ್ಪಂದ್ರ ಕರೆಕ್ಟ್ ಉತ್ತರ ನೀವು ಹೇಳಿ ಹೋಗ್ಬೇಕು.
ಹಾ ಹಾ ಹೌದು.
ಹೌದಲ್ಲ? ನಾ ಹೇಳ್ತೀನಿ ಕೇಳಿ.
ಹೇಳ್ರಿ.
ರಣಜಿತ್ ಸಿಂಗನ ತಾಯಿ ಹೆಸರ ರಾಜಕೋರ, ತಂದೆ ಹೆಸರ ಮಹಾರಾಜ ಮಾಸಿಂಹ.
ಹೌದಾ?
ರಣಜಿತ್ ಸಿಂಗ್ ಇಪ್ಪತ್ತು ಮಂದಿ ಹೆಂಡ್ರು, ಹದಿಮೂರು ಮಂದಿ ಸಿಖ್ರು, ಇಬ್ಬರು ಮಂದಿ ಮುಸ್ಲಿಮ, ಐದು ಮಂದಿ ಹಿಂದೂ ಧರ್ಮದವರು. ಹಿಂಗ ಉತ್ತರ ಅಂದ್ರಿ ಸಾಹೇಬ್ರ, ಬರಂಗಿಲ್ಲ ಅಂದ್ರೆ ನೀವು ವಿಷಯ ನಿಮಗ ಗೊತ್ತಿಲ್ಲ ಅಂದಿರಿ, ನಿಮಗ ಗೊತ್ತಿಲ್ಲ ಅಂದ್ರು ನಾ ಹೇಳಿಲ್ಲ.
ಹೌದಾ?
ಹಿಂಗ ನೀವು ಆ ಇಸ್ಲಾಂ ಧರ್ಮದ ಗಂಡು ಹೆಣ್ಣಿನ ಉತ್ತರ ಮುಂದಿನ ಸಂಧಿಗೆ ಹೇಳ್ಬೇಕು.
ಹೌದು.